ನಮಸ್ತೆ Karunadu, welcome back to Arsan vlogs.
So ಇವತ್ತು ನಾವೆಲ್ಲಿ ಹೋಗ್ತಾ ಇದೀವಿ ಅಂದರೆ ಮತ್ತೆ ದೇವಸ್ಥಾನಕ್ಕೆ. ಸೊ ಆಲ್ಮೋಸ್ಟ್ ನಾವು ವೀಡಿಯೋ ಹಾಕಿ ಒನ್ ಮಂತ್ ಮೇಲಾಗಿತ್ತು. Because of work ನಾವೆಲ್ಲೂ ಹೊರಗಡೆ ಹೋಗೋಕ್ಕಾಗಿಲ್ಲ. ಆ್ಯಂಡ್ ಇವತ್ತು ಒಂದು ಡೇ ಔಟ್ ಥರ ಇಲ್ಲೇ ಮಾಗಡಿಗೆ ಮಾಗಡಿ ಹತ್ರ ಇರೋ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಹೋಗ್ತಾ ಇದೀವಿ ಅಂದರೆ ನಾನು, ಸಂಗೀತ, ಅಪ್ಪ, ಅಮ್ಮ, ನಾಲ್ಕು ಜನ ಹೋಗ್ತಾ ಇದೀವಿ.
ನಾಲ್ಕು ಜನ ಹೋಗ್ತಾ ಇದೀವಿ. ಆ್ಯಂಡ್ ಇವತ್ತು ಗುರು ಪೂರ್ಣಿಮೆ ಬೇರೆ, ಸೊ ವಿಶೇಷ ದಿನ ಆಗಿರೋದ್ರಿಂದ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಆ್ಯಂಡ್ ಹ್ಞೂ
ಸೊ ಗೈಸ್, ಈಗ ಟೈಮ್ ಬಂದು ಟೆನ್ ತರ್ಟಿ, ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಆಮೇಲೆ ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಈಗ ಇವಾಗ ಏನು ಹೋಗ್ತಿದ್ದೀವಲ್ಲ ಈ ಟೆಂಪಲ್ಲು ತುಂಬ ವಿಶೇಷವಾದ ದೇವಸ್ಥಾನ, ಮಾಗಡಿ ರೋಡಲ್ಲಿರೋ ದೇವಸ್ಥಾನ. ತುಂಬ ಜನಕ್ಕೆ ಗೊತ್ತಿರುತ್ತೆ. ಆ್ಯಂಡ್ ನಾವು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ ದೇವಸ್ಥಾನದ ಬಗ್ಗೆ. ಸೊ ಅರುಣ್, ನೀವು ಹೋಗಿದ್ದೀರಾ ಯಾವಾಗಾದರೂ?
ಹೋಗಿದ್ದೀವಿ. ಆ್ಯಕ್ಚುಲಿ ಎರಡು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಒಂದು ಮಾಗಡಿನಲ್ಲಿರೋ ಮಾಗಡಿ ರಂಗನಾಥ ಸ್ವಾಮಿ ಟೆಂಪಲ್ಲು, ಮತ್ತು ಈ ಕಡೆ ನೆಲಮಂಗ್ಲದಿಂದ ನೆಲಮಂಗ್ಲದಿಂದ ಮಾಗಡಿಗೆ ಹೋಗೋ ದಾರಿನಲ್ಲಿ ಬೆಟ್ಟದ ಮೇಲೆ ಒಂದು ರಂಗನಾಥ ಸ್ವಾಮಿ ಟೆಂಪಲ್ ಇದೆ. ಆ ಟೆಂಪಲ್ಗೆ ಹೋಗ್ತಾ ಇದೀವಿ. ಆ ಟೆಂಪಲ್ಗೆ ಇವಾಗ ಹೋದರೆ ಥರ್ಡ್ ಟೈಮ್ ಹೋಗ್ತಾ ಇರೋದು.
ಹ್ಞೂ
ಆ ಟೆಂಪಲಲ್ಲಿ ವಿಶೇಷ ಏನಂದರೆ, ಲೈಕ್ ಅಲ್ಲಿ ಹೋದರೆ ಅಲ್ಲಿರೋ ಪೂಜಾರಿ ಬಂದ್ಬಿಟ್ಟು, ಲೈಕ್ ನಾನು ಫಸ್ಟ್ ಟೈಮ್ ಹೋದಾಗ ಅದು ನನ್ನ ಒಂದು ಎಕ್ಸ್ಪೀರಿಯನ್ಸು, ಲೈಕ್ ಏ ಏನು ನಡೆದಿದೆ ಏನು ನಡೆಯುತ್ತೆ ಅನ್ನೋದು ಅವರು ಕ್ಲಿಯರಾಗಿ ಹಾಗೆ ಫೇಸ್ ನೋಡ್ಬಿಟ್ಟೆ ಹೇಳ್ಬಿಟ್ರು. ಸೊ ಅಷ್ಟು ಲೈಕ್ ಪವರ್ ಇದೆ ಅಲ್ಲಿ. ಆ್ಯಂಡ್ ಸೆಕೆಂಡ್ ಟೈಮ್ ಹೋದಾಗ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಆ್ಯಂಡ್ ಇವಾಗ ಹೋಗ್ತಾ ಇದೀವಿ ಮತ್ತೆ.
ನಾನೇ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ. ಅಪ್ಪ, ನೀವು ಹೋಗಿದ್ದೀರಾ?
ನಾನು ಸುಮಾರು ಸಲ ಹೋಗಿದ್ದೀನಮ್ಮ, ಸುಮಾರು ಸಲ ಹೋಗಿದ್ದೀನಿ.
ಹ್ಞೂ
ಮಾಗಡಿ ರಂಗನಾಥ ಬಂದು ತಿರುಪತಿಗೆ ಹೋಗದೆ ಆಗದಿರೋರು ಇಲ್ಲಿ ಬಂದು ದರ್ಶನ ಮಾಡಿದ್ರೆ ಅಷ್ಟೇ ವಿಶೇಷ.
ಹ್ಞೂ ಹ್ಞೂ
ತಿರುಪತಿಗೆ ಹೋದಷ್ಟೇ ಇದು ಸಿಗುತ್ತೆ, ಫಲ ಸಿಗುತ್ತೆ ಅಂತ ಹೇಳ್ತಾರೆ.
ಮಾಗಡಿ ಹಾಂ ವಿಶೇಷ ಇಲ್ಲಿ ಹ್ಞೂ ದರ್ಶನ. ಇದು ಹಿಂದೆ ಬಂದು ರಂಗನಾಥ ಇದೆ, ಅದು ಎವ್ರಿ ಇಯರ್ ಒಂದೊಂದು ಇಂಚು ಬೆಳೀತಾ ಇದೆ ಅಂತ ಅಲ್ಲಿ ವಿಶೇಷ.
ಭತ್ತದ ಕಾಳಷ್ಟು ಬೆಳೀತೈತೆ ಅಂತ ಅಲ್ಲಿ ಪುರೋಹಿತರು ಹೇಳ್ತಾರೆ.
ಹಾಂ ಹಾಂ ಅಂತ ಅಲ್ಲಿ ಇದೆ. ಹ್ಞೂ
ಹ್ಞೂ
ಮತ್ತೆ ಇದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ, ನಾವು ಹೋಗ್ಬೇಕು ಅಂದ್ರೆ ಹೋಗಕ್ಕಾಗಲ್ವಂತೆ.
ಅದು
ಆಯಪ್ಪ ಬಾ ಅಂತ ಕರೆದಾಗ ನಾವು ಕರ್ಸ್ಕೊಂಡ್ರೇನೆ ಹೋಗಕ್ಕಾಗದಂತೆ. ಎಷ್ಟೋ ಸಲ ಆ ದೇವಸ್ಥಾನ ಮುಂದೆ ಓಡಾಡಿದ್ದೀವಿ, ಹೋಗಕ್ಕಾಗಿಲ್ಲ. ಬಟ್ ಪುರೋಹಿತರು ಹೇಳಿದ್ದೇನೆಂದ್ರೆ, ನೀವು ಎಷ್ಟೇ ಸಲ ಓಡಾಡಿದ್ರು ಆಯಪ್ಪ ಬಾ ಅಂತ ಕರೆದಾಗ್ಲೇ ನೀವು ಬರೋಕ್ಕಾಗೋದು ಅಂತ ಫಸ್ಟ್ ಟೈಮ್ ಹೋದಾಗ ನಮಗೆ ಡೀಟೇಲಾಗಿ ಹೇಳಿದ್ರು.
ಹೋಗ್ಬೇಕಾ?
ಎಂತ.
దీంట్లో టోల్ కాడే
ಸಿಗ್ನಲಲ್ಲಿ ಹೂವು ತಗೊಂಡ್ವಿ
ಅಲ್ಲೇ ಇಸ್ಕೊ.
ಟೋಲ್ ಕಾಡ ಮೂರು ಇస్తాడు.
ಗೈಸ್, ಸಿಗ್ನಲೇ ಬಿಟ್ಬಿಡ್ತು. ಹಾರನ್ ಮೇಲೆ ಹಾರನ್ ಹೊಡಿತಾರೆ ಎಲ್ರು ಅಪ್ಪ.
ಬೇಡ.
ಟೋಲ್ ಟೋಲ್ ಕಾಡ
ಇದು ಇದೊಂದು ಗಣೇಶಗೆ ಎಷ್ಟು ದೊ ಮಹತ್ವ ಇದೆ ಮೊದಲ ಪೂಜೆ, ಆ ಥರ ಆ ಅಯ್ಯಪ್ಪನಿಗೂ ಅಷ್ಟು ವಿಶೇಷತೆ ಇದೆಯಂತೆ.
ಹ್ಮ್
ಬಟ್ ದರ್ಶನ ಮಾಡಿದವ್ರು ಎಲ್ಲರಿಗೂ ಒಳ್ಳೇದಾಗುತ್ತೆ, ಏನು ಅನ್ಕೊಂಡ್ರೆ ಅದಾಗುತ್ತೆ. ಆದಮೇಲೆ ಬಂದು ನಿಮ್ಗೆ ಏನು ಅನಿಸಿಕೆ ಇದೆಯೋ ಅದನ್ನ ಸೇವೆ ಮಾಡ್ಬೋದು ಅಂತ ಫಸ್ಟ್ ಟೈಮ್ ಪುರೋಹಿತರು ಹೇಳಿದರು. ಸೆಕೆಂಡ್ ಟೈಮ್ ಹೋದಾಗ ನಾವೇನೋ ಅನ್ಕೊಂಬಂದಿದ್ವಿ, ಆಯಿತು ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ತುಂಬ ಶಕ್ತಿ ದೇವ್ರದು, ನಂಬಿಕೆ ಇಟ್ಟು ಎಲ್ಲ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ ಎಲ್ಲರಿಗೂ. ಆ ನಂಬಿಕೆ ನಾವು ಇಕ್ಕಿದ್ದೀವಿ.
ಹೌದು.
ನೀವು ಹೋಗಿ ಒಂದ್ಸಲಿ ದರ್ಶನ ಮಾಡಿ, ನಿಮಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತೀವಿ.
ಹ್ಮ್ ಓಕೆ ಗೈಸ್, ನೋಡೋಣ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ, ತೋರಿಸ್ತೀನಿ. ಇವತ್ತು ಗುರು ಪೂರ್ಣಿಮೆ ಇರೋದ್ರಿಂದ ರಶ್ ಇರುತ್ತೋ ಇರಲ್ವೋ ಐಡಿಯಾ ಇಲ್ಲ. ಸೊ ನೋಡೋಣ ಹೋಗ್ತಾ ಹೋಗ್ತಾ.
అది హోటల్ పేరేమి?
ಯಾವ್ದನ
ఆడ మనం ఎప్పుడు పోతా ఉంటాం కదా.
ನಂದಿ ಏನೋ ಹೆಸರು,
నందిನ కామధేనునా?
ಕಾಮಧೇನು ನಂದಿ, ಇಲ್ಲ ನಂದಿ ಹತ್ರ ಒಂದು ಫೋಟೋ ಇಸ್ಕೊಂಡಿದ್ದಲ್ಲ, ಕಾಮಧೇನುನೇ ಇರಬೇಕು.
ಸೊ ಫ್ರೆಂಡ್ಸ್, ಕುಣಿಗಲ್ ರೋಡಲ್ಲಿರೋ ಸಂಭ್ರಮ ಹೋಟೆಲ್ಗೆ ಬಂದಿದ್ದೀವಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ಎಲ್ರಿಗೂ ಹಶು ಆಗ್ತಾ ಇದೆ. ಬನ್ನಿ ಹೋಗೋಣ, ಬ್ರೇಕ್ಫಾಸ್ಟ್ ಮಾಡೋಣ ಬೇಗ. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಬನ್ನಿ ಹೋಗೋಣ ಬ್ರೇಕ್ಫಾಸ್ಟ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಸೊ ಗೈಸ್, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ದೂರದಲ್ಲಿದೆ ದೇವಸ್ಥಾನ ಬೆಟ್ಟದ ಮೇಲೆ. ಇವಾಗ ಆ ದೇವಸ್ಥಾನಕ್ಕೆ ನಾವು ಇವಾಗ ಹೋಗ್ತಾ ಇರೋದು. ಅಲ್ಲಿ ಸ್ಟ್ರೈಟ್ ಹೋದ್ರೆ ಕುಣಿಗಲ್ ಹೋಗುತ್ತೆ.
ಇದು ಮಾಗಡಿ ಸರ್ವಿಸ್ ರೋಡ್
ಇದು Magadi service road. So ಇಲ್ಲಿ ನಾವು ಲೆಫ್ಟ್ ಹೋಗ್ಬೇಕೀಗ.
ಇದು.
ಸೊ ನಾವಿವಾಗ ಹೋಗ್ತಾ ಇರೋದು ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ.
ಹ್ಮ್
ಫಸ್ಟು ಯೂಸಲಿ ಬಂದಾಗೆಲ್ಲ ಅಲ್ಲಿ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಮಾಗಡಿಗೆ ಹೋಗ್ತಾ ಇದ್ವಿ. ಇವತ್ತು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಫಸ್ಟು ಮಾಗಡಿ ಮುಗಿಸ್ಕೊಂಡು ಆಮೇಲೆ ರಿಟರ್ನ್ ಹೋಗ್ತಾ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಫಸ್ಟು ಮಾಗಡಿಗೆ ಹೋಗ್ತಾ ಇದ್ದೀವಿ.
ವಾ ಬಂತು ನೋಡಿ ಕಲ್ಯಾಣೋತ್ಸವ.
ಹ್ಞೂ ಬಂತು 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 ಬಂತು. ಯಾರು ಉತ್ಸವ
ಅದಕ್ಕೆ ಬರೋ ಟೈಮಿಗೆ ದೇವರ ಆಚೆನೆ ದರ್ಶನ.
ಹ್ಞೂ ಉಳ್ಕೊಳ್ಳೋಣ ಇಲ್ಲೇನೆ.
ಬೇಡ ಬೇಡ, ಹೋಗಿ ಮುಂದೆ ಅಲ್ಲಿ ಕಾರ್ ಪಾರ್ಕ್ ಮಾಡು.
ಅಲ್ಲಿ ತೇರಿದೆ.
ಅದೇ ಇವತ್ತು ಹುಣ್ಣಿಮೆ ಅಲ್ಲ, ತೇರಿದೆ ಇವತ್ತು.
ಹ್ಞೂ, ತೇರು ಬೇರೆ ತೇರಿದೆ,
ದೇವಸ್ಥಾನಕ್ಕೆ ಎಂಟ್ರಿ ಆಗಿದ ತಕ್ಷಣನೇ ಇಲ್ಲಿ ತೇರ್ ಬರ್ತಾ ಇದೆ ಫ್ರೆಂಡ್ಸ್,
ಇರೋ ದೇವ್ರ.
ತೇರು ಕಲ್ಯಾಣೋತ್ಸವ.
ಕಲ್ಯಾಣೋತ್ಸವ. ಹಾಂ,
ಹ್ಞೂ
ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ.
ಮಾಗಡಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಇದಕ್ಕೆ ಇನ್ನೊಂದು ಹೆಸರಿದೆ,
ತಿರುಮಲೆ.
ತಿರುಮಲೆ ಅಂತ ಹೇಳ್ತಾರೆ.
ತಿರುಮಲೆ ಅಂತ.
ಅದು ಯಾಕಂದರೆ ತಿರುಪತಿಗೆ ಹೋಗೋಕ್ಕಾಗದೇ ಇರೋರು ಇಲ್ಲಿ ಬಂದರೆ ತಿರುಪತಿಗೆ ಹೋಗಿ ದರ್ಶನ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೋ ಅಷ್ಟೇ ಪುಣ್ಯನೂ ಅಷ್ಟೇ ಫಲ ಇಲ್ಲಿ ಸಿಗುತ್ತೆ.
ಅಷ್ಟೇ ಫಲ ಇಲ್ಲಿ ಸಿಗುತ್ತೆ.
ಅದರಿಂದ ಇದಕ್ಕೆ ತಿರುಮಲೆ ಅಂತಲೂ ಕರೀತಾರೆ.
ಹ್ಮ್ ಇವಾಗ ನಾವು ರೀಚ್ ಆಗಿದ್ದೀವಿ. ರಶ್ ಇದೆ ಅನ್ಸುತ್ತೆ ಇವತ್ತು, ಗುರು ಪೌರ್ಣಿಮೆ ಇರೋದ್ರಿಂದ.
ಹ್ಮ್ ರಶ್ ಇರೋ ಆಗಿದೆ
ಬನ್ನಿ ಹೋಗೋಣ, ಆದಷ್ಟು ಬೇಗ ದರ್ಶನ ಮಾಡ್ಕೊಂಡು ಬರೋಣ. ಮುಂದೆ ರಥ ಇದೆ, ನಮ್ಗೆ ಕಾಣಿಸ್ತಾ ಇರ್ಬೋದು. ನಾವು ದೇವರಿಂದನೇ ಹೋಗ್ತಾ ಇದೀವಿ. ಪಾರ್ಕಿಂಗ್ಗೆ ಜಾಗ ಎಲ್ಲೂ ಇಲ್ಲ, ನೋಡೋಣ.
ಬೇಬಿ.
ಮಾಗಡಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ತುಂಬಾ ವಿಶೇಷವಾದ ದೇವಸ್ಥಾನ. ಆಲ್ರೆಡಿ ನಾವು ಇನ್ಫಾರ್ಮೇಶನ್ ಕೊಟ್ಟಿರೋ ತರ ಇದನ್ನ ತಿರುಮಲೈ ಅಂತ ಬೇರೆ ಕರೀತಾರೆ. ಹಳೆ ಹೆಸರು ತಿರುಮಲೈ. ಸೊ ಅಲ್ಲಿ ತಿರುಪತಿಗೆ ಹೋಗಿ ಎಷ್ಟು ಆಶೀರ್ವಾದ ಫಲ ಏನ್ ಸಿಗುತ್ತೋ ಅದ್ರಷ್ಟೇ ಇಲ್ಲೂ ಅದು ಸಿಗುತ್ತೆ ಅಂತ ನಂಬಿಕೆ.
ಫಲ ಏನು ಸಿಗುತ್ತಲ್ಲ ಸೇಮ್ ಇಲ್ಲಿ ಬಂದು ಹೋದ್ರೆ. ಹೌದು,
ಸೊ ಹಾಗಾಗಿ ನಾವಿಲ್ಲಿ ನಾ ಮದ್ವೆ ಆದ್ಮೇಲೆ ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಬ್ರು ಒಟ್ಟಿಗೆ. ಬನ್ನಿ ಹೋಗೋಣ.
ದೇವಸ್ಥಾನದ್ದು ಪುರಾಣ ಪ್ರತಿಯೊಂದು ಇಲ್ಲಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ತಿಳಿಸಿದ್ದಾರೆ. ಈ ದೇವಸ್ಥಾನಕ್ಕೆ ಬಂದಾಗ ನೀವು ಇದನ್ನು ಓದಿ ತಿಳ್ಕೊಬೋದು. ಇದು ಉದ್ಭವ ರಂಗನಾಥ ಸ್ವಾಮಿ ಸನ್ನಿಧಿ. ಸೊ ಪ್ರತಿ ವರ್ಷ ಒಂದು ಭತ್ತದ ಕಾಳಷ್ಟು ರಂಗನಾಥ ಸ್ವಾಮಿ ಬೆಳೆಯುತ್ತಂತೆ ಶಿಲೆ ಇಲ್ಲಿ. ದರ್ಶನ ಮುಗಿಸ್ಕೊಂಬಂದು ಕೂತಿದ್ದೀವಿ. ಪೂಜೆ ಮಾಡಿಸ್ಕೊಂಬಂದಿದ್ದ ಕಾಯಿನ ತಿಂತಾ ಇದೀವಿ ಪ್ರಸಾದ ಥರ. ಏನೋ ಊಟ
ಹೇಗಿತ್ತು ದರ್ಶನ? ದರ್ಶನ ಅಂತೂ ಸೂಪರ್ ಆಗಿತ್ತು. ನಿಮ್ಗೇನ್ ಅನ್ಸ್ತು?
ತುಂಬ ಚೆನ್ನಾಗಿ ಅನ್ನಿಸ್ತು ಇವತ್ತು ಹುಣ್ಣಿಮೆ, ಗುರು ಪೌರ್ಣಮಿ, ಸ್ವಾಮಿ ದರ್ಶನ, ಒಂಥರ ಮನಸ್ಸು ತೃಪ್ತಿ ಆಯಿತು.
ನಿನಗೆ ಹೇಗನ್ನಿಸ್ತು?
ನಂಗೂ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿತ್ತು ದರ್ಶನ ಎಲ್ಲ.
ನೋಡಿ, ಹನುಮಂತರಾಯ ನಡ್ಕೊಂಡು ಹೋಗ್ತಾವನೆ.
ಇಲ್ಲೊಂದು ಗೇಟ್ ಇದೆ, ಇಲ್ಲಿ ಯೂಶಲಿ ಯಾರಿಗೂ ಬಿಡಲ್ಲ. ಗೇಟ್ ಓಪನ್ ಮಾಡಿದ್ರು ನಾವಿಬ್ರು ಮೇಲ್ ಬಂದ್ಬಿಡಿದ್ವಿ ವಿಡಿಯೋಗೋಸ್ಕರ. ನಿಮ್ಗೆಲ್ಲ ತೋರ್ಸೋದಕ್ಕೆ ಎಷ್ಟು ರಿಸ್ಕ್ ತಗೊಂತಿದ್ವಿ ನೋಡಿ.
Friends, Magadi ದೇವಸ್ಥಾನದ್ದು ಕಲ್ಯಾಣ
ಕಲ್ಯಾಣಿ.
ಕಲ್ಯಾಣಿ
<laughs>
ಏನ್ ಗೊತ್ತಾ, ಇದು ಒಳಗಡೆ ದೇವಸ್ಥಾನ ತುಂಬಾ ದೇವ್ರುಗಳಿದೆ.
ಹ್ಞೂ
ಒನ್ ಅವರ್ ಆಗುತ್ತೆ, ನಾವು ಆಯ್ತು ಒನ್ ಅವರ್ ಆಯ್ತು ಅನ್ಸುತ್ತೆ ಹೋಗಿ ಅಲ್ವಾ?
ಹೌದು, ಆಲ್ಮೋಸ್ಟ್ ಒನ್ ಅವರ್ ಆಯಿತು.
ಒನ್ ಅವರ್ ಆಯ್ತು ಒಳಗಡೆ ಹೋಗಿ. ರಶ್ ಬೇರೆ ಇದೆ ಇವತ್ತು, ಸೊ ಅದಕ್ಕೋಸ್ಕರ ಒನ್ ಅವರ್ ಆಯ್ತು.
ಹ್ಞೂ
ಅಂಡ್ ಎಲ್ಲ ದೇವರು ಇದೆ ನಿಮಗೆ, ರಂಗನಾಥ ಸ್ವಾಮಿ ಆಗಿರ್ಬೋದು, ಆ ವೆಂಕಟರಮಣ ಸ್ವಾಮಿ, ಲಕ್ಷ್ಮಿ, ಆಂಜನೇಯ, ನರಸಿಂಹಸ್ವಾಮಿ, ಮತ್ತೆ ಸ ಗೋಪಾಲಕೃಷ್ಣ, ಎಲ್ಲ ದೇವಸ್ಥಾನ ಎಲ್ಲ ದೇವರು ಒಳಗಡೆನೆ ಇದೆ.
ಗೋಪಾಲ್ ಕೃಷ್ಣ.
ಸೊ ಎಲ್ಲ ಚೆನ್ನಾಗಿತ್ತು ದರ್ಶನ ಇವತ್ತು ನಮ್ಗಂತೂ ತುಂಬಾ ಚೆನ್ನಾಗಿ ಅನಿಸ್ತು. ಗುರು ಪೂರ್ಣಿಮೆ ದಿವಸ ದರ್ಶನ ಮಾಡಿರೋದು ಒಂಥರ ವಿಶೇಷನೇ.
ಸೊ
ಆ ಮತ್ತೆ ಆ ನಾವು ಬರ್ಬೇಕಾದ್ರೇನೆ ಕಲ್ಯಾಣೋತ್ಸವ ನಡೀತಾ ಇತ್ತು, ನೋಡಿ ತುಂಬಾ ಖುಷಿ ಆಯ್ತು. ಆಶೀರ್ವಾದ ಸಿಕ್ತು ದೇವ್ರದ್ದು. ನಾವು ಖುಷಿಯಾಗಿದ್ದೀವಿ, ಎಲ್ರು ಖುಷಿಯಾಗಿರ್ಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಂಡ್ವಿ.
ಇಲ್ಲಿ ದೇವಸ್ಥಾನದ್ದು ಅನ್ನದಾಸೋಹ ಇದೆ. ಸೊ ದೇವಸ್ಥಾನದಿಂದ ಹೊರಗಡೆ ಬಂದಿದ ತಕ್ಷಣ ದೇವಸ್ಥಾನ ಅಲ್ಲಿದೆ. ಆ್ಯಂಡ್ ಈ ಕಡೆ ದೇವಸ್ಥಾನದ ಎಡಗಡೆಗೆ ಅನ್ನದಾಸೋಹ ಕೇಂದ್ರ ಇದೆ. ಬಂದು ನೀವು ಪ್ರಸಾದ ತಿಂದು ಹೋಗ್ಬೋದು. ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ. ಸೊ ಹೇಗಿತ್ತು ಪ್ರಸಾದ?
ಹ್ಮ್ ಊಟ ಚೆನ್ನಾಗಿತ್ತು. ಅನ್ನ, ರಸ, ಚಿತ್ರಾನ್ನ, ಪಾಯಸ ಮತ್ತೆ ಪಲ್ಯ ಇತ್ತು, ಮಜ್ಜಿಗೆನೂ ಇತ್ತು, ಚೆನ್ನಾಗಿತ್ತು.
ಹೌದು, ನೀವು ಬನ್ನಿ, ದೇವರ ಆಶೀರ್ವಾದ ತಗೊಂಡು ಪ್ರಸಾದ ಊಟ ಮಾಡಿ ಆಮೇಲೆ ಆರಾಮಾಗಿ ಮನೆಗೆ
ಇಲ್ಲಿಂದ ನಾವು ನೆಕ್ಸ್ಟ್ ಬೆಟ್ಟದ ಮೇಲಿರೋ ರಂಗ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಹೋಗ್ಬೇಕು. ಯಾ, ಬನ್ನಿ.
ಹಾ, ಬನ್ನಿ ಹೋಗೋಣ, ಅಲ್ಲೂ ತೋರಿಸ್ತೀನಿ ನಿಮ್ಗೆ.
ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ದಾರಿ. ಊರ ಹೆಸರು ಬೀರ್ವಾರ. ನೋಡಿದ್ರೆ ಗೊತ್ತಾಗತ್ತೆ, ಜನ ಕಾರೆಲ್ಲ ಇದ್ರೆ ಇದ್ದಂಗೆ ಪೂಜಾರಿ ಮೇಲೆ ಡೈಲಿ.
ಸೊ ಗೈಸ್, ಇದೇ ದೇವಸ್ಥಾನ ಬೀರ್ವಾರ, ಊರ ಹೆಸರು ಬೀರ್ವಾರ.
ಇದೇ ಬೆಟ್ಟ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಶನಿವಾರ ಫುಲ್ ಡೇ ಓಪನ್ ಆಗಿರುತ್ತಂತೆ. ಆ್ಯಂಡ್ ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಿಗ್ಗೆ ಪೂಜೆ ಮುಗಿಸ್ಕೊಂಡು ಪೂಜಾರಿ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಬಟ್ ಆದರೂ ನಾವು ಮೇಲೆ ಹೋಗ್ತಾ ಇದ್ದೀವಿ. ಬನ್ನಿ, ಮೇಲ್ಗಡೆಯಿಂದ ಹೇಗಿದೆ ದೇವಸ್ಥಾನ, ಹೇಗೆ ಕಾಣುತ್ತೆ ಎಲ್ಲ ತೋರಿಸ್ತೀವಿ ನಿಮಗೆ.
ಅಯ್ಯೋ ಆಗ್ತಾ ಇಲ್ಲ,
ಇಷ್ಟಕ್ಕೆ.
ಎಷ್ಟಿದೆ ಸ್ಟೆಪ್ಸ್ ಗೊತ್ತಿಲ್ಲ, ಹತ್ಕೊಂಡು ಹೋಗ್ತಾ ಇದೀವಿ.
ಹಾಂ ನೋಡಿ, ಅಪ್ಪ ಅಮ್ಮ
ಅಲ್ಲೇ ಇದ್ದಾರೆ
ಅಲ್ಲೇ ಇದ್ದಾರೆ, ನಾವು ಮಾತ್ರ ಹೋಗಿ ಬರ್ತೀವಿ ಅಂತ ಬಂದಿದ್ದೀವಿ.
ಮೇಲ್ಗಡೆ. ಮೇಲ್ಗಡೆ ವ್ಯೂ ಸೂಪರ್ ಆಗಿದೆ ಫ್ರೆಂಡ್ಸ್, ನಿಮಗೆ ತೋರ್ಸೋಣ ಅಂತ ನಾವಿಬ್ರು ಹತ್ಕೊಂಡು ಹೋಗ್ತಾ ಇದೀವಿ. ದೇವಸ್ಥಾನ ಎನಿವೇಸ್ ಕ್ಲೋಸ್ ಆಗಿದೆ.
ಹಾಂ, ಸೊ ದೇವಸ್ಥಾನ ಕ್ಲೋಸ್ ಆಗಿದೆ, ಬಟ್ ಹೇಳ್ತಾ ಇದ್ವಲ್ಲ, ಒಂದು ಒಳ್ಳೆ ವೈಬ್, ಆ ಪಾಸಿಟಿವಿಟಿ ಬರುತ್ತೆ ಅಂತ ಇದೇ ದೇವಸ್ಥಾನ.
ಇಲ್ಲಿ
ಹೇಳು.
ಇಲ್ಲಿ ಲಾಸ್ಟ್ ಟೈಮ್ ಅರುಣ್ ಬಂದಾಗ ಏನೋ ಹೇಳಿದ್ರು ಅವ್ರಿಗೆ, ಏನ್ ಹೇಳಿದ್ರು
ಸೊ ಅದೇ ಜೀವನದಲ್ಲಿ ನಡೆಯೋದು, ಸಾರಿ ನಡೆದಿರೋದು, ನಡೆಯೋದು, ನಡಿಬೇಕಾಗಿರೋದ್ರದ್ದು ಬಗ್ಗೆ ಹೇಳಿದರು. ಹಾಗೇ ಆಯಿತು, ಹಾಗೇ ಆಯಿತು.
ಅದ್ರ ತಕ್ಕಂಗೆ ಎಲ್ಲ.
ಆ್ಯಂಡ್ ಅದು ನೆಕ್ಸ್ಟ್ ಅದಾದಾದಮೇಲೆ ಅದು ನೆಕ್ಸ್ಟ್ ಬಂದು ನಾವಿಬ್ಬರು ಜೊತೆಗೆ ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಇಲ್ಲಿ ಏನು ರೋಡ್ ಕಾಣ್ತಿದೆಯಲ್ವ, ಇದು Bangalore Mangalore highway via Kunigal Hassan Sakleshpur. Okay, so ಈ ಕಡೆಗೆ ಹೋದರೆ ಮ್ಯಾಂಗ್ಳೂರ್ಗೆ ಹೋಗುತ್ತೆ, ಈ ಕಡೆ ಹೋದರೆ ಬ್ಯಾಂಗ್ಳೂರ್ಗೆ ಹೋಗುತ್ತೆ. ಸೊ ಈ ವಿನಲ್ಲೇ ಮ್ಯಾಂಗ್ಳೂರ್ಗೆ ಹೋಗ್ಬೇಕಾಗಿರೋದು. ಮೇಯ್ನ್ ರೋಡ್ ಪಕ್ಕದಲ್ಲೇ ಈ ದೇವಸ್ಥಾನ ಇರೋದು. ಸೊ ಮೋಸ್ಟ್ ಪ್ರಾಬ್ಲಿ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಹೋಗೋ ದಾರಿನಲ್ಲಿ ನೋಡಿ, ಯಾವತ್ತಾದ್ರೂ ಬರ್ಬೇಕಂದ್ರೆ ಬನ್ನಿ, ಆಶೀರ್ವಾದ ಪಡ್ಕೊಳ್ಳಿ, ಎಲ್ಲ ಒಳ್ಳೇದಾಗಲಿ. ನೋಡಿ ವ್ಯೂ ಮಾತ್ರ ಸಖತ್ತಾಗಿದೆ ಇಲ್ಲಿ. ಆ್ಯಂಡ್ ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ ಬೆಟ್ಟ, ಅದೇ ಶಿವಗಂಗೆ ಬೆಟ್ಟ,
ಸೊ ನಾವ್ ಇವಾಗ ಇದ್ದೀವಿ ಮಾಗಡಿ, ಸಾರಿ ಹಾ
ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್. ಸೊ ಮಾಗಡಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗಿ ಬಂದ್ವಿ. ಲಾಸ್ಟ್ ಟೈಮ್ ಮದುವೆಗೆ ಮುಂಚೆ ಒಂದ್ಸತಿ, ಮದುವೆ ಮುಂಚೆ ಅಂದರೆ ಎಂಗೇಜ್ಮೆಂಟ್ ಆಗಿತ್ತು.
ಎಂಗೇಜ್ಮೆಂಟ್ ಆಗಿತ್ತು.
ಸೊ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರ್ಬೇಕಾದ್ರೆ ಅಲ್ಲಿ ಉದ್ಭವ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಒಬ್ಬರು ಪೂಜಾರಿ ಇದ್ದಾರೆ.
ಹ್ಮ್
ಅವರಿಗೆ ಹೇಳಿದ್ವಿ ಈ ರೀತಿ ಎಂಗೇಜ್ಮೆಂಟ್ ಆಗಿದೆ. ಅವರು ಹೋಗಿದ ತಕ್ಷಣ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾರೆ. ಆವಾಗ ಕೇಳಿದ್ರು ಮದುವೆ ಆಗಿದೆಯಾ ಹೇಗೆ ಅಂತ. ನಾವು ಅದಕ್ಕೆ ಹೇಳಿದ್ವಿ ಇಲ್ಲ ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳಿದ್ವಿ. ಓಕೆ, ಹುಡುಗಿ ಹೆಸರು ಏನು ಅಂತ ಕೇಳಿದ್ರು, ಸಂಗೀತ ಅಂತ ಹೇಳಿದ್ವಿ. ಸೊ ಅವರು ಏನು ಹೇಳಿದ್ರು ಅಂದರೆ, ಹುಡುಗಿ ಹೆಸರು ತುಂಬ ಚೆನ್ನಾಗಿದೆ, ತುಂಬ ಸಂಸ್ಕಾರ ಉಳ್ಳ ಹೆಣ್ಮಗು ಆಗಿರುತ್ತೆ, ಆದರೆ
ಹ್ಮ್
ಅವಳಿಗೆ ಮನೆ ಊಟ ಇಷ್ಟ ಆಗಲ್ಲ, ಹೊರಗಡೆ ಊಟ ತುಂಬಾ ಇಷ್ಟ ಆಗತ್ತೆ, ತುಂಬಾ ಚೆನ್ನಾಗಿ ತಿಂತಾಳೆ ಅಂತ ಹೇಳಿದ್ರು. ಹೌದು, ಹಾಗೆ.
ಅಂದ್ರೆ ನನಗೆ ಜಂಕ್ ಫುಡ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ, ವೆರೈಟೀಸ್ ಇಷ್ಟ ಆಗುತ್ತೆ. ಸೊ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ.
ಹ್ಮ್ ಹೌದು, ಅದನ್ನೇ ಹೇಳಿದ್ದು. ಸೊ ಹಾಗೆ ಇವಳುನು ಹೊರಗಡೆ ಫುಡ್ ತುಂಬಾ ಇಷ್ಟಪಡ್ತಾಳೆ ಮನೆಗಿಂತ.
ಹ್ಮ್
ಸೊ ಹೋದ್ರೆ ನೀವು ಉದ್ಭವ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಆ, ಪೂಜಾರಿ ಇರ್ತಾರಲ್ಲ, ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ದೇವಸ್ಥಾನದ ಒಂದು ಹಿಸ್ಟ್ರಿ ನೀವು ತಿಳ್ಕೊಬೇಕಂದ್ರೆ ಅವ್ರ ಹತ್ರ ಕೇಳಿ, ತುಂಬಾ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವತ್ತು ಆಕ್ಚುಲಿ ನಾವು ಕೇಳೋಣ ಅಂತ ಅನ್ಕೊಂಡಿದ್ವಿ, ತುಂಬಾ ಜನ ಇದ್ರು. ಆ, ಗುರು ಪೌರ್ಣಮಿ ಬೇರೆ ಅಲ್ವಾ, ಪೂಜೆಗಳು ನಡೀತಾ ಇತ್ತು. ಅದರಿಂದ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾವು ಜಸ್ಟ್ ಪೂಜೆ ಮುಗಿಸ್ಕೊಂಡು ದೇವ್ರಿಗೆ ಕೈ ಮುಗ್ದು ಆಶೀರ್ವಾದ ತಗೊಂಡು ಬಂದ್ಬಿಟ್ವಿ.
ಬಟ್ ಇವತ್ತೂ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರು, ಚೆನ್ನಾಗಿದೆ.
ಯಾ ಹೌದು. ಸೊ ಬರೋರು ಎಲ್ಲರಿಗೂ ಆಶೀರ್ವಾದ ಚೆನ್ನಾಗಿ ಮಾಡ್ತಾರೆ. ನೀವು ಹೋಗಿ ಆಶೀರ್ವಾದ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಮ್ ನೆಕ್ಸ್ಟ್ ನಾವು ಇದೊಂದು ಪ್ಲೇಸಿಗೆ ಬಂದಿದೀವಿ. ಯಾವುದು?
ಇದು ವಿಶ್ವಶಾಂತಿ ಆಶ್ರಮ ಅಂತ ನೆಲಮಂಗ್ಲ ಕ್ರಾಸ್ ಹತ್ರ ಇರೋದು.
ಹ್ಮ್
ಬನ್ನಿ ನೀವು ನೋಡಿ, ಟೆಂಪಲ್ ಚೆನ್ನಾಗಿದೆ ಆ್ಯಕ್ಚುಲಿ.
ನಾನಿಲ್ಲಿ ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ.
ಫಸ್ಟ್ ಟೈಮ್ ಬಂದಿಲ್ವಾ ಯಾವತ್ತು?
ಹ್ಮ್
ಓಕೆ.
ನಾನು ಫಸ್ಟ್ ಟೈಮ್ ಬಂದಿರೋದು.
ಹ್ಞೂ ಬಾ ನೋಡು, ಮೇ ಬಿ ನೀನು ಚಿಕ್ಕ ವಯಸ್ಸಲ್ಲಿ ಬಂದಿರ್ಬೋದೇನೋ ಗೊತ್ತಿಲ್ಲ. ಒಳಗಡೆ ಒಂದ್ಸತಿ ನೋಡೋದ್ಮೇಲೆ ಗೊತ್ತಾಗುತ್ತೆ.
ಗೊತ್ತಿಲ್ಲ, ನಮ್ಮ ಮಮ್ಮಿನ ಕೇಳ್ಬೇಕೀಗ.
ಒಳಗಡೆ ಬಾಲೆ ಹಾಂ ತಗೋತೀವಣ್ಣ. ಸೊ ಫ್ರೆಂಡ್ಸ್, ಇದು ವಿಶ್ವಶಾಂತಿ ಆಶ್ರಮ. ಇಲ್ಲಿ ನೋಡಿ ದೇವರು ಆದಿಲಕ್ಷ್ಮಿ, ಸಂತಾನ ಲಕ್ಷ್ಮಿ,
ಗಜಲಕ್ಷ್ಮಿ,
ಗಜಲಕ್ಷ್ಮಿ,
ಧನಲಕ್ಷ್ಮಿ,
ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ,
ವಿದ್ಯಾವೀಣಾ ಲಕ್ಷ್ಮಿ,
ಇದು ವಿದ್ಯಾವೀಣಾ ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ
ವೀರ.
ಮತ್ತು ವೀರಲಕ್ಷ್ಮಿ, ವಿಠ್ಠಲ ವಿಠ್ಠಲ ಸ್ವಾಮಿ.
ನೋಡ್ಕೊಂಡನ
ಹ್ಮ್
ಆಯ್ತು, ಇದು ಗಂಗಾ ಗಂಗೆ ಕಾವೇರಿ.
ಸಪ್ತ ನದಿಗಳು. ಐದು ಜನ
So friends, this represents ಏಳು ನದಿ, ಅಂದ್ರೆ ಸಪ್ತ ಸಾಗರ,
ಸಪ್ತ ನದಿಗಳು.
ಸಪ್ತ ನದಿಗಳು ಅದನ್ನ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ.
ಅಲ್ಲಿ ಸಪ್ತ ನದಿಗಳು ಆಯಿತು. ಸಪ್ತ ನದಿಗಳಲ್ಲಿ ನನಗೆ ಕೆಲವೊಂದು ಮಾತ್ರ ಗೊತ್ತಿದೆ. ಯಾವ್ದ್ಯಾವ್ದು ಅಂದರೆ ಗಂಗಾ, ಯಮುನಾ, ಗೋದಾವರಿ, ನರ್ಮದಾ, ಮತ್ತು ಹಾಂ
ತುಂಗಭದ್ರಾ ತುಂಗಭದ್ರಾ
ತುಂಗಭದ್ರಾ ಬರುತ್ತಾ ಸಪ್ತ ನದಿಗಳಲ್ಲಿ? ಗೊತ್ತಿಲ್ಲ. ಕಾವೇರಿ ಇದೆ. ಸೊ ಸ ಐದು ಗೊತ್ತಿದೆ, ಇನ್ನು ಎರಡು ಗೊತ್ತಿಲ್ಲ. ತಿಳ್ಕೊತೀನಿ. ನಿಮಗೆ ಗೊತ್ತಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಗೈಸ್, ಇದು ಎಷ್ಟೊಂದು ಮೂವಿಯಲ್ಲಿ ತೆಗ್ದಿದ್ದಾರೆ ಅಂತ ನನಗೆ ಗೊತ್ತು.
ಹ್ಞೂ ಸುಮಾರು ಕನ್ನಡ ಮೂವಿನಲ್ಲಿ ಈ ಪ್ಲೇಸನ್ನು ತೆಗೆದಿದ್ದಾರೆ. ಸೊ ಯಾರ್ಯಾರಿಗೆ ಗೊತ್ತಿದೆ ಯಾವ ಮೂವಿನಲ್ಲಿ ಈ ಪ್ಲೇಸನ್ನು ಉಪಯೋಗಿಸ್ಕೊಂಡಿದ್ದಾರೆ ಕಮೆಂಟ್ ಮಾಡಿ.
ಒಳಗಡೆ ಎಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ ಹೊರಡೋಣ ಅಂತ. ಹೊರಗಡೆ ಬಂದಿದ ತಕ್ಷಣ ನೋಡಿ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ಹ್ಞೂ
ಎಲ್ಲರೂ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ ಹೋಗೋಕ್ಕೆ. ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಿ. ವಿಶ್ವರೂಪ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ಅಲ್ಲೆಲ್ಲ ದೇವ್ರನ್ನ ದರ್ಶನ ಮಾಡ್ಕೊಂಡು ಅದ್ರ ಕೆಳಗಡೆ ಇರೋ ಗಾಯತ್ರಿ ದೇವಸ್ಥಾನಕ್ಕೆ ಬಂದಿದ್ವಿ. ಇವಾಗ ಕಾಣಿಸ್ತಿದೆ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ಆಕ್ಚುಲಿ ಇಲ್ಲಿ ಬಂದು ಕುತ್ಕೊಂಡು ಮೆಡಿಟೇಷನ್ ಎಲ್ಲ ಮಾಡ್ಬೋದು. ತುಂಬಾ ಪೀಸ್ಫುಲ್ ಆಗಿದೆ.
ಹೌದು, ತುಂಬ ಸೈಲೆಂಟ್ ಆಗಿದೆ, ಪೀಸ್ಫುಲ್ ಆಗಿದೆ. ಫ್ಯಾಮಿಲಿ ಜೊತೆಗೆ ಒಂದು ಡೇ ಔಟ್ ಥರ ನೀವೇನಾದ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ ನೋಡಿ, ಈ ವಿಶ್ವರೂಪ ಟೆಂಪಲ್ಗೆ ಬರ್ಬೋದು. ಮತ್ತು ನಾವು ಬೆಳಿಗ್ಗೆ ಹೋಗಿದ್ದಂಥ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಆ್ಯಂಡ್ ಅದು ಬಿಟ್ಟರೆ ಇನ್ನೂ ಸುಮಾರು ಪ್ಲೇಸಸ್ ಇದೆ ಅಲ್ಲ,
ಬ್ಯಾಂಗ್ಳೂರ್ ಸುತ್ತಮುತ್ತ ಹೋಗ್ಬೇಕು, ಒಂದೇ ದಿವಸದಲ್ಲಿ ಹೋಗ್ಬೇಕು ಅಂದ್ರೆ ಈ ತರ ಸಣ್ಣ ಪುಟ್ಟ ಹತ್ರ ಇರೋ ಜಾಗಕ್ಕೆ ಬರ್ಬೋದು. ಒಂದ್ ದಿವಸ ಆರಾಮಾಗಿ ಬೆಳಗ್ಗೆನೆ ಬಿಟ್ರೆ ಸಾಯಂಕಾಲ ಅಷ್ಟರಲ್ಲೆಲ್ಲ ಕವರ್ ಮಾಡ್ಬೋದು.
ಟೈಮ್ ಸ್ಪೆಂಡ್ ಮಾಡೋದು. ಹೌದು,
ಅಪ್ಪ ಹೇಗಿತ್ತು ಎಲ್ಲ?
ಹ್ಮ್ ಸೂಪರ್ ಆಗೈತಮ್ಮ, ದೇವ್ರ ದರ್ಶನ ಆಯ್ತು.
ಚೆನ್ನಾಗಿತ್ತು. ನಿನಗೆ ಇಷ್ಟ ಆಯ್ತಾ? ಫಸ್ಟ್ ಟೈಮಾ ಅಲ್ಲ ಜಾಸ್ತಿ ಇದೆ
ಹ್ಮ್
ಹಾ, ಇಲ್ಲಿ ನಾನು ಫಸ್ಟ್ ಟೈಮ್ ಬಂದಿರೋದು.
ಹೌದಾ? ನೋಡು, ಆ ಕಡೆ ಪಾರ್ಕ್ ಇದೆ, ಪುಟಾಣಿ ಪಾರ್ಕ್ ಅಂತ.
ಆ ಕಡೆ ಪಾರ್ಕ್ ಎಲ್ಲ ಇದೆ, ಸೊ ಮಕ್ಳು ಎಲ್ಲ ಆಟ ಆಡ್ಬೋದು ಬಂದ್ರೆ.
ಹಾ, ಚೆನ್ನಾಗಿದೆ. ಬಟ್ ಇವಾಗ ಮಳೆ ಬಂದಿರೋದ್ರಿಂದ ಹೋಗ್ಬೋದು, ಬಟ್ ಸ್ಲಿಪ್ ಆಗುತ್ತೆ.
ಹ್ಮ್
ನೀನ್ ಹಾಕೊಳ್ತೀಯಾ?
ಹ್ಞೂ ಬೇಡ.
ವಾ,
ಇವತ್ತಿನ ಡೇ ಔಟ್ ಮುಗೀತು. ಆ್ಯಂಡ್ ಇನ್ನೇನು ಇದು ವಿಶ್ವರೂಪ ಆಶ್ರಮ, ಯಾವುದು ವಿಶ್ವರೂಪ ಆಶ್ರಮ ರೈಟ್?
ಹ್ಮ್
ಯಾ, ವಿಶ್ವರೂಪ ಆಶ್ರಮ ದೇವಸ್ಥಾನ ಎಲ್ಲ ನೋಡಿಕೊಂಡು ಇವಾಗ ಮತ್ತೆ ರಿಟರ್ನ್ ಮನೆಗೆ ಕಡೆ ಮನೆ ಕಡೆಗೆ ಹೋಗಿ ಹೊರಟಿದ್ದೀವಿ.
ಮನೆಗೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು four ಓ ಕ್ಲಾಕ್.
Yes, four o'clock,
So ನಾವು ಬೆಳಗ್ಗೆ ಬಿಟ್ಟಿದ್ದು almost nine thirty ten o'clock ಆಗಿತ್ತು. ಸೊ ಟೆನ್ ಟು ಫೋರ್ ನಾವು ತ್ರೀ ಪ್ಲೇಸಸ್ನ ಕವರ್ ಮಾಡಿದ್ದೀವಿ. ಸೊ ವೀಕೆಂಡ್ಸಲ್ಲಿ ಸ್ಯಾಟರ್ಡೇ ಅಥವಾ ಸಂಡೇ ಏನಾದರೂ ನೀವೇನಾದರೂ ಈ ಥರ ಪ್ಲ್ಯಾನ್ ಮಾಡ್ತಾಯಿದ್ದೆ, ಈ ಥರ ಸಣ್ಣ ಪುಟ್ಟ ಹತ್ರ ಸುತ್ತಮುತ್ತ ಬರ್ಬೋದು.
ವೆರಿ ನಿಯರ್ ಬೈ ಅಂತ ಹೋಗುವಂಥ ಪ್ಲ್ಯಾನ್ ಏನಾದ್ರು ನೀವು ಮಾಡ್ತಾ ಇದ್ರೆ ನೋಡಿ ಈ ರೀತಿ ಟೆಂಪಲ್ಸ್ಗೆ ಹೋಗಿ ಬರ್ಬೋದು.
ಹಾಂ ಹಾಂ
which is ಬರೀ sixty to sixty five kilometers ಅಷ್ಟೇ ಇಲ್ಲಿಂದ ಮಾಗಡಿ ರಂಗ್ ರಂಗನಾಥ ಸ್ವಾಮಿ ಟೆಂಪಲ್. ಸೊ ಬರೋ ದಾರಿನಲ್ಲಿ ಇನ್ನೂ ಒಂದು ಎರಡು ಮೂರು ಇದೆ, ನೀವು ನೋಡ್ಕೊಂಬರ್ಬೋದು. ನಾವು ಇಷ್ಟು ಮಾತ್ರ ನೋಡಿದ್ವಿ ಆ್ಯಂಡ್ ನಾವು ಮನೆಗೆ ಹೊರಟಿದ್ವಿ
ಸೊ ಆದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಸೊ ನಮ್ಮ ವ್ಲಾಗಿಂದ ನಿಮ್ಗೇನಾದರೂ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. So thank you so much. ನಾವಿಲ್ಲೇ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀವಿ. So please do subscribe our channel and comment, like, share ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಅಷ್ಟೇ ಅಷ್ಟೇ.
Thank you, bye.
Bye bye.
ಮನೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಕಾಫಿ ಕುಡಿಯೋಣ ಅಂತ ಇಲ್ಲಿ ನಿಲ್ಸಿದ್ದೀವಿ.
ಮಳೆಗೆ ಚಳಿ ಚಳಿ ಆಯ್ತು.
ಮಳೆಗೆ, ಚಳಿಗೆ, ಕಾಫಿಗೆ ಸಖತ್ತಾಗಿದೆ.
<laughs>
ಕಾಫಿ ಕುಡಿತಾ ಇದ್ದೀನಿ, ಬಿಸಿ ಬಿಸಿ ಕಾಫಿ.
ಹ್ಮ್.